ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಪರ ಮಾಜಿ ಸಚಿವ ಹಾಗೂ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹರತಾಳು ಹಾಲಪ್ಪ ಬಿರುಸಿನ ಪ್ರಚಾರ ನಡೆಸುತ್ತಿದ್ದಾರೆ. ಈಗಾಗಲೇ ಮೊದಲನೇ ಹಂತದಲ್ಲಿ ನಡೆದಿರುವ ಹದಿನಾಲ್ಕು ಲೋಕಸಭಾ ಕ್ಷೇತ್ರದ ಮತದಾನ ಪ್ರಕ್ರಿಯೆ ಮುಕ್ತಾಯಗೊಂಡಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮೇ ಏಳರಂದು ಮತದಾನ ಪ್ರಕ್ರಿಯೆ ನಡೆಯಲಿದ್ದು, ಗುರುವಾರ ಸಾಗರದಲ್ಲಿ ಮಾಜಿ ಸಚಿವ ಹಾಗೂ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹರತಾಳು ಹಾಲಪ್ಪ ಬಿರುಸಿನ ಪ್ರಚಾರ ನಡೆಸಿದರು. ಸಾಗರದ ಮಾರಿಕಾಂಬ ದೇವಸ್ಥಾನ ರಸ್ತೆ, ಜೆಸಿ ರಸ್ತೆಯಲ್ಲಿ ಇರುವ ಅಂಗಡಿಗಳಿಗೆ ಭೇಟಿ ನೀಡಿ ವರ್ತಕರ ಬಳಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಿವೈ ರಾಘವೇಂದ್ರ ಪರ ಮತ ಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ನಗರ ಬಿಜೆಪಿ ಮಂಡಲ ಅಧ್ಯಕ್ಷ ಗಣೇಶ್ ಪ್ರಸಾದ್, ಸತೀಶ್ ಮೊಗವೀರ್, ಶ್ರೀರಾಮು, ಪ್ರೇಮಾ ಕಿರಣ್ ಸಿಂಗ್, ಮಧುರಾ ಶಿವಾನಂದ್, ಭಾವನಾ ಸಂತೋಷ್, ಮೈತ್ರಿ ಪಾಟೀಲ್, ಶಂಕರ್, ರಾಜೇಂದ್ರ ಪೈ, ಆರ್ ಶ್ರೀನಿವಾಸ್, ಸಂತೋಷ್, ರಾಧಿಕಾ ಪೈ, ಸಂತೋಷ್ ಶೇಟ್ ಸೇರಿದಂತೆ ಅನೇಕರು ಹಾಜರಿದ್ದರು. ನಂತರ ಮಾಧ್ಯಮಗಳೊಂದಿಗೆ ಹರತಾಳು ಹಾಲಪ್ಪ ಮಾತನಾಡಿದ್ದು ಹೀಗೆ.
ದೇಶದಲ್ಲಿ ಒಳ್ಳೆಯ ವಾತಾವರಣ ಇದೆ. ನಾನ್ನೂರಕ್ಕಿಂತ ಹೆಚ್ಚು ಸೀಟುಗಳನ್ನು ನಾವು ಗೆಲ್ತೇವೆ ಅಂತ ಹೇಳಿ ಭಾರತೀಯ ಜನತಾ ಪಕ್ಷ ಈಗಾಗಲೇ ಘೋಷಣೆ ಮಾಡಿದೆ. ಮತ್ತು ಇಲ್ಲಿಯ ವಾತಾವರಣ ನೋಡಿದ್ರೆ, ದೇಶದಲ್ಲಿ ಬರ್ತಕ್ಕಂಥ ಸುದ್ದಿ ಮಾಧ್ಯಮಗಳ ಸುದ್ದಿಯನ್ನು ನೋಡಿದರೆ, ನಿಮ್ಗಳದೇ ಸುದ್ದಿಯನ್ನು ನೋಡಿದರೆ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ದೇಶದಲ್ಲಿ ಗೆಲ್ತೇವೆ. ನಮ್ಮ ರಾಜ್ಯದಲ್ಲೂ ಕೂಡ ಸುಮಾರು ಒಂದು ಸ್ವಲ್ಪ ಕಡೆ ಎಲ್ಲ ತಿರುಗಿ ಬಂದಿದ್ದೇನೆ ನಾನು. ಒಂದು ಐದು ಕ್ಷೇತ್ರಗಳಲ್ಲಿ ಓಡಾಡಿ ಬಂದಿದ್ದೇನೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತಕ್ಕಂಥ ಎಲ್ಲ ವಾತಾವರಣ ರಾಜ್ಯದಲ್ಲಿದೆ. ನಮ್ಮ ಜಿಲ್ಲೆಯಲ್ಲಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಎರಡೂ ಜಿಲ್ಲೆಯಲ್ಲಿ ನಾವು ಎರಡೂ ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಗೆಲ್ತೇವೆ ಮತ್ತು ಲಕ್ಷಾಂತರ ಓಟ ಲೀಡಲ್ಲಿ ಗೆಲ್ತೇವೆ. ಅದು ಸುಮಾರು ಎರಡು ಲಕ್ಷ ಮತಗಳ ಆಗ್ಬೋದು ಅಂತ ನಮ್ಮದು ಒಂದು ನಿರೀಕ್ಷೆ ಇದೆ. ಲಕ್ಷಾಂತರ ಓಟಲ್ಲಿ ಗೆಲ್ತೇವೆ. ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ದೇಶವಾಸಿಗಳು ಮತ್ತು ನಮ್ಮೂರಿನ ಜನರು ಕೂಡ ಬಿ ಜೆ ಪಿಯನ್ನು ಬೆಂಬಲಿಸ್ತಾರೆ ಅನ್ನೋ ನಂಬಿಕೆ ಇದೆ. ಆ ವಾತಾವರಣ ಎಲ್ಲ ಕಡೆ ಕಾಣ್ತಾ ಇದೆ. ನಾವು ಖಂಡಿತವಾಗಿ ಲಕ್ಷಾಂತರ ಓಟಲ್ಲಿ ಗೆಲ್ತೇವೆ. ರಾಘವೇಂದ್ರ ಅವ್ರನ್ನ ಗೆಲ್ಲಿಸ್ಬೇಕು, ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂಥೇಳಿ ಜನ ತೀರ್ಮಾನ ಮಾಡಿದ್ದಾರೆ. ನಾನು ನಿನ್ನೆ ಆನೋಟಿಗೆ ಹೋಗಿದ್ದೆ, ಸುಮಾರು ಮೂವತ್ತು ಸಾವಿರ ಜನ ಸೇರಿದ್ರು. ಹೀಗೆ ಹೋದಲ್ಲಿ ಬಂದು ಮೊನ್ನೆ ರಿಪ್ಪನ್ಪೇಟೆ ಹೋಗಿದ್ವಿ, ಕೋಣಂದೂರು ಹೋಗಿದ್ವಿ, ಎಲ್ಲಿ ಹೋದ್ರೂ ಜನ ಬರ್ತಾ ಇದ್ದಾರೆ. ಸ್ವ ಸ್ವಯಂ ಪ್ರೇರಿತವಾಗಿ ಮೋದಿ ದೇಶ ಗೆಲ್ಲಬೇಕು. ಗೆಲ್ಲಬೇಕಾದ್ದು ಬರೀ ಭಾರತೀಯ ಜನತಾ ಪಕ್ಷ ಅಲ್ಲ, ಇಲ್ಲಿ ಭಾರತ ಗೆಲ್ಲಬೇಕು, ಪ್ರಪಂಚದಲ್ಲಿ ಭಾರತ ಗೆಲ್ಲಬೇಕು ಅಂತ ನಿರೀಕ್ಷೆ ಮಾಡ್ತಿದ್ದಾರೆ. ಭಾರತ ಗೆಲ್ಲಬೇಕು ಅಂದರೆ ಮೋ ನಮ್ಮ ಬಿ ಜೆ ಪಿ ಗೆಲ್ಲಬೇಕು. ಬರೀ ಬಿ ಜೆ ಪಿ ಗೆಲುವಲ್ಲ, ಇದು ಭಾರತದ ಗೆಲುವಾಗ್ತದೆ. ಪ್ರಪಂಚಕ್ಕೆ ನಾಯಕತ್ವ ಕೊಡ್ತಕ್ಕಂಥ ಸಂದರ್ಭ ಇದು. ಹಾಗಾಗಿ ಒಳ್ಳೆಯ ವಾತಾವರಣ ಇದೆ. ಹೋದಲ್ಲಿ ಬಂದಲ್ಲಿ ಒಳ್ಳೆಯ ವಾತಾವರಣ ಇದೆ. ನಾವು ಲಕ್ಷಾಂತರ ಓಟಲ್ಲಿ ಗೆಲ್ತೇವೆ. ಸಾಗರದಲ್ಲೂ ಕೂಡ ಹೆಚ್ಚಿನ ಮತಗಳ ಅಂತರದಿಂದ ನಾವು ಇಪ್ಪತ್ತ್ಮೂರು ಸಾವಿರ ಲೀಡ್ ಕೊಟ್ಟಿದ್ದೀವಿ ಹೋದ ಸಾರಿ. ಈ ಸಾರಿ ಕೂಡ ಒಳ್ಳೆಯ ಅಂತರದಲ್ಲಿ ಸಾಗರ ಕ್ಷೇತ್ರದಲ್ಲೂ ಕೂಡ ಮತ ಬರುತ್ತೆ. ಸೊರಬದಲ್ಲೂ ಬರ್ತದೆ. ತೀರ್ಥಹಳ್ಳಿಗೆ ಹೋಗಿದ್ವಿ, ಅಲ್ಲೂ ಕೂಡ ಒಳ್ಳೆಯ ವಾತಾವರಣ ಇದೆ. ಇಡೀ ಮಲೆನಾಡಿನ ಜಿಲ್ಲೆಗಳಲ್ಲಿ ಜನ ತೀರ್ಮಾನ ಮಾಡಿದ್ದಾರೆ. ಮಲೆನಾಡಿನ ಜನ ಮತ್ತು ರಾಜಕೀಯ ಪ್ರಜ್ಞಾವಂತರು, ಹಾಗಾಗಿ ಅದೊಂದು ಯೋಚನೆ ಇದೆ. ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ನೋಡಿದ್ದೀವಿ, ನಾವು ಕೇಳಿದ್ದೀವಿ. ಅವ್ರು ಹೋಗಿ ಬೆಂಗಳೂರಿಗೆ ಓಟ್ ಹಾಕಿ ಬಂದ್ಯಾರ. ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಚುನಾವಣೆಗೆ ಓಟ್ ಹಾಕಿ ಬಂದ್ಯಾರ. ಅವ್ರ ಓಟೇ ಇಲ್ಲಿಲ್ಲ, ಇನ್ನು ಹೇಗೆ ಅವರ ವಿಳಾಸವೇ ಇಲ್ಲ ಇಲ್ಲಿ. ಹಾಗಾಗಿ ನಾವು ಅದ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಹೆಚ್ಚು ಟೀಕೆ ಮಾಡೋದಕ್ಕಿಂತ ನಮ್ಮ ಸಾಧನೆಗಳನ್ನು, ಮೋದಿಯವರ ಸಾಧನೆಗಳನ್ನು ಹೇಳ್ಕೊಂಡು ಮತ ಕೇಳ್ತಿದ್ದಾರೆ. ಹೋದಲ್ಲಿ ಬಂದಲ್ಲಿ ಉರಿ ಬಿಸಿಲಿನಲ್ಲಿ ಇವತ್ತು ಎಲ್ಲ ಕಾರ್ಯಕರ್ತರು ರಸ್ತೆಗಳು ಕೆಲಸ ಮಾಡ್ತಿದ್ದಾರೆ. ದೇಶಾದ್ಯಂತ ಇದೆ, ರಾಜ್ಯಾದ್ಯಂತ ಇದೆ, ನಮ್ಮ ಜಿಲ್ಲೆಯಲ್ಲೂ ಆ ಕೆಲಸ ನಡೀತಾ ಇದೆ. ಗ್ಯಾರಂಟಿ ಇಲ್ಲ, ಮೋದಿಯೇ ಗ್ಯಾರಂಟಿ ಈ ದೇಶಕ್ಕೆ. ಈ ದೇಶಕ್ಕೆ ಗ್ಯಾರಂಟಿ ಯಾರು? ಈ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿ ಬಿಟ್ಟರೆ ಇನ್ಯಾರು ಆಗ್ತಾರೆ ಈಗ ಸದ್ಯದ ಪರಿಸ್ಥಿತಿಲಿ ಹೇಳಿ? ವಿರೋಧ ಪಕ್ಷದ ಪ್ರಧಾನ ಕ್ಯಾಂಡಿಡೇಟ್, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಹೇಳಿ? ಈ ದೇಶಕ್ಕೊಬ್ಬರು ಪ್ರಧಾನಿ ಇಂಥವ್ರು ಮಾಡ್ತೇವೆ, ಇಂಥವ್ರ ನಾಯಕತ್ವದಲ್ಲಿ ದೇಶ ಕಟ್ತೇವೆ ಅಂತ ಹೇಳೋರು ಬೇಕಲ್ಲ, ಯಾರು ನಾಯಕರು ಹೇಳಿ? ಹೀಗೆ ಅವರ ವಿರೋಧ ಪಕ್ಷಗಳಲ್ಲಿ ವೈರುಧ್ಯ ಇದೆ. ಇಲ್ಲೇನೋ ಸ್ವಲ್ಪ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಇರೋದಕ್ಕೆ ಕಾಣ್ತಾ ಇದ್ದೀವಿ. ಮೋದಿಯವರು ನಮ್ಮ ಪಕ್ಷದ ಪ್ರಧಾನಮಂತ್ರಿ ಅಭ್ಯರ್ಥಿ, ಅದು ಪ್ರಪಂಚ ಕೂಡ ಒಪ್ಕೊಂಡಿದೆ. ಅಭ್ಯರ್ಥಿ ಅಲ್ವೇ, ಆಗ್ತಾರೆ, ಅದು ನೂರಕ್ಕೆ ನೂರು ಸತ್ಯ. ಮತ್ತು ಕ ಬೇರೆ ವಿರೋಧ ಪಕ್ಷದಲ್ಲಿ, ವಿರೋಧ ಪಕ್ಷ ಅಂದರೆ ಕಾಂಗ್ರೆಸ್ ಇಲ್ಲಿದೆ, ಬೇರೆ ಕಡೆ ಎಲ್ಲಿದೆ? ಯಾರು ಅಭ್ಯರ್ಥಿ? ಪ್ರಧ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಹೇಳಿ?